ಹರಿ ಓಂ, ಎಲ್ರಿಗೂ ನಮಸ್ಕಾರ. ಹಾಗೆ ಶ್ರೀಬಾಲಾ ಯೂಟ್ಯೂಬ್ ಚಾನಲ್ಗೆ ಮತ್ತೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಶ್ವೇತಾ. ಇವತ್ತು ಒಂದು ಡೈಲಿ ವ್ಲಾಗನ್ನು ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ದಿನಗಳಾದಮೇಲೆ ಆ್ಯಕ್ಚುಲಿ ನಾನು ವೀಡಿಯೋ ಮಾಡ್ತಾ ಇರುವಂತಹದ್ದು. ಒಂದಷ್ಟು ಕೆಲಸಗಳು ಕೂಡ ಇತ್ತು. ಪೇಟೆಗೆ ಹೋಗೋದಿದೆ, ಇವಾಗ ರೆಡಿಯಾಗಿದ್ದೀನಿ. ಸೊ ಪೇಟೆಗೆ ಹೋಗಿ ಬಂದ್ಕೊಂಡು ಮತ್ತೊಂದಷ್ಟು ಕೆಲಸಗಳನ್ನು ಮಾಡ್ಕೊಳ್ಳೋದಿದೆ. ಒಂದಷ್ಟು ಹಳ್ಳಿ ಕೆಲಸಗಳು ಮತ್ತು ಒಂದಷ್ಟಿದೆ, ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ. ಇವತ್ತು ಬಿಸಿಲು ಬಂದಿದೆ, ಸೊ ಅದಕ್ಕೆ ಪೇಟೆಗೆ ಹೋಗ್ಬಿಟ್ಟು ಬರೋಣ ಅಂತ ಹೊರಟಿದ್ದು. ಒಂದು ವಾರ ಆಗಿನೋ ಆಗಿತ್ತು, ತುಂಬ ಮಳೆ ಶುರುವಾಗಿದೆ. ಈಗ ಮಾನ್ಸೂನ್ ಶುರುವಾಗಿರುವಂತಹದ್ದು. ಇವತ್ತು ಒಂದು ಸ್ವಲ್ಪ ಬಿಡುವು ಕೊಟ್ಟಿದೆ ಮಳೆ, ಹಾಗಾಗಿ ಇವತ್ತು ಹೋಗಿ ಬರೋಣ ಅಂತ ಅಂದ್ಕೊಂಡೆ. ಸೊ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ, ಜೊತೆಗೆ ವಾಪಸ್ ಕರ್ಕೊಂಡು ಬಂದು ಮನೆ ಹತ್ರ ಒಂದಷ್ಟು ಕೆಲಸಗಳು ಬಾಕಿ ಇದೆ, ಅದನ್ನು ಮಾಡ್ಕೊಳ್ಳೋಣ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನಿಮ್ಮ ಸಬ್ಸ್ಕ್ರಿಪ್ಷನ್ ಅನ್ನುವಂತಹದ್ದು ನಮ್ಮಂಥ ಯೂಟ್ಯೂಬರ್ಸ್ಗೆ ತುಂಬ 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 ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ welcome back to Shreebala YouTube channel. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Okay, let's start the vlog.
ಒಂದಷ್ಟು ಜನ ಸ್ನೇಹಿತರು ನನಗೆ ಹಳ್ಳಿಯ ವಿಡಿಯೋಗಳನ್ನ ಮಾಡಿ, ನಿಮ್ಮ ಹಳ್ಳಿಯನ್ನ ನೋಡ್ಬೇಕು ಅಂತ ಅನಿಸ್ತಾ ಇದೆ, ಅಥವಾ ಹಳ್ಳಿಯಲ್ಲಿ ಯಾವ ಸಮಯದಲ್ಲಿ ಯಾವ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತೀರಿ, ಅದನ್ನೆಲ್ಲ ನಿಮ್ಮ ದಿನಚರಿಯನ್ನೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇರ್ತಾರೆ. ನನ್ಗೆ ಎಲ್ಲ ಕೆಲಸಗಳನ್ನ ವಿಡಿಯೋ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಮತ್ತೆ ವಿಡಿಯೋ ಮಾಡ್ತಾ ಇದ್ರೆ ಕೆಲಸ ಆಗೋದಿಲ್ಲ. ಹಾಗಾಗಿ ನಾನು ವಿಡಿಯೋ ಮಾಡೋದ್ರ ಕಡೆಗೆ ಅಷ್ಟಾಗಿ ಏನು ಗಮನ ಕೊಡೋದಿಲ್ಲ, ಒಂದಷ್ಟನ್ನ ದಾಖಲಿಸ್ತೇನೆ. ಈ ಒಂದು ವಿಡಿಯೋ ಕೂಡ ಬೇಸಿಗೆ ಕಾಲದಲ್ಲೇ ಮಾಡಿರುವಂತಹ ವಿಡಿಯೋ. ಇಲ್ಲಿ ನೆಟ್ವರ್ಕ್ ಸಮಸ್ಯೆ ಇರಬಹುದು, ಅಥವಾ ವಿಡಿಯೋ ಮಾಡಿರ್ತೇನೆ ಅದನ್ನ ಅಪ್ಲೋಡ್ ಮಾಡೋದಕ್ಕೆ ಏನೋ ಒಂದು ಸಮಸ್ಯೆ ಆಗಿರತ್ತೆ. ಹಾಗಾಗಿ ಎಲ್ಲ ವಿಡಿಯೋನ ಅಪ್ಲೋಡ್ ಕೂಡ ಮಾಡೋದಕ್ಕೆ ಆಗೋದಿಲ್ಲ ನನಗೆ. ಈ ರೀತಿಯಲ್ಲಿ ಹಳ್ಳಿ ಜೀವನವನ್ನ ಜೀವಿಸೋದಕ್ಕೆ ತುಂಬಾ ಖುಷಿ ಆಗತ್ತೆ ನನ್ಗಂತೂ. ಆದ್ರೆ ಎಲ್ಲಾನು ವಿಡಿಯೋ ಮಾಡ್ಕೊಳ್ತಾ ಹೋದಾಗ ಏನ್ ಅನ್ಸುತ್ತೆ ಅಂತಂದ್ರೆ, ಈ ಹುಡ್ಗಿ ವಿಡಿಯೋ ಮಾಡೋದಕ್ಕೋಸ್ಕರನೇ ಕೆಲಸ ಮಾಡ್ತಾಳೇನೋ ಅಂತ ಅನ್ಕೋಬಹುದೇನೋ ಅನ್ನೋಂತ ಒಂದ್ ಮುಜುಗರ ಕೂಡ ಕಾಡತ್ತೆ ನನ್ಗೆ. ನಾನು ಈ ಕೆಲ್ಸನೆಲ್ಲ ತುಂಬಾ ಖುಷಿಯಿಂದ ಮಾಡ್ತೀನಿ. ಯಾರೋ ಕೇಳಿದ್ರು ಅಂತ ಇದನ್ನ ವಿಡಿಯೋ ಮಾಡ್ತಾ ಇರುವಂತಹದ್ದಷ್ಟೇ. ಸೊ ಇಡೀ ದಿನ ಇದೇ ಕೆಲಸದಲ್ಲೇ ಆಗೋಗಿತ್ತು. ಕರೆಂಟ್ ಕೂಡ ಇರ್ಲಿಲ್ಲ. ಅಮ್ಮ ಒಳ್ಳಲ್ಲೇ ಬೀಸ್ತಾ ಇದ್ರು ಪದಾರ್ಥಗಳನ್ನೆಲ್ಲ. ಕರೆಂಟ್ ಇಲ್ಲ ಅಂತಂದ್ರೆ ಹೀಗೆ ನಮ್ಮ ಜೀವನ <laughs> ಸಾಗುವಂತಹದ್ದು. ಇನ್ವರ್ಟರ್ ಎಲ್ಲ ಇದ್ರೂ ಕೂಡ ಏನಾಗುತ್ತೆ ಅಂದ್ರೆ ಅದು ನಾಳೆನೂ ಕರೆಂಟ್ ಬರ್ದೇ ಹೋದ್ರೆ ನಮ್ಗೆ ಬೆಳಕಿಗೆ ಬೇಕಾಗತ್ತೆ. ಅಂದ್ರೆ ಒಂದ್ಸಲ ಕರೆಂಟ್ ಹೋಗ್ಬಿಡ್ತು ಅಂತಂದ್ರೆ ಮತ್ತೆ ಯಾವಾಗ ಬರತ್ತೆ ಅಂತ ಹೇಳಕ್ ಆಗಲ್ಲ, ಹಳ್ಳಿ ಆಗಿರೋದ್ರಿಂದ. ಹಾಗಾಗಿ ಇನ್ವರ್ಟರ್ ಎಲ್ಲ ಇದ್ರೂ ನಾವ್ ಅದನ್ನು ಕೂಡ ನಾಳೆಗೆ ಅಂತ ಇಟ್ಕೊಳ್ಳೋದೇ ಆಗ್ಬಿಡತ್ತೆ. ಹಾಗಾಗಿ ಯೂಸ್ ಮಾಡೋದು ಸ್ವಲ್ಪ ಕಡಿಮೆ.
ಏನಿಲ್ಲ, ಈಗ ಬೀಳ್ತು.
ಅದಕ್ಕೆ ಅಮ್ಮ ಒಳ್ಳಲ್ಲೇ ಬೀಸ್ತಾ ಇದ್ರು.
ಈಗ ಸುಮಾರು ಸಂಜೆ 5 ಗಂಟೆ ಆಗ್ತಾ ಇದೆ. ನಮ್ಮ ಕೆಲಸ ಮುಗೀತು, ನೋಡ್ಬೋದು. ಇದೇನು ಕಾಣಿಸ್ತಾ ಇದೆಯಲ್ಲ, ಇದು ಪೂರ್ತಿ ಹೊಟ್ಟು, ಅಂದರೆ ಹುಲ್ಲಿನ ಪುಡಿ ಇದು ಪೂರ್ತಿ. ನಿಮ್ಗೆ ಹೊರಗಡೆಯಿಂದೆಲ್ಲ ಹುಲ್ಲು ತರಿಸಿದ್ರೆ, ಗಾಡಿಯಲ್ಲೆಲ್ಲ ಹುಲ್ಲು ತರಿಸ್ತೀರಲ್ಲ, ಅದರಲ್ಲಿ ಈ ಥರದ್ದು ಬರುತ್ತೆ, ಪುಡಿ ಬರುತ್ತೆ. ಸೊ ಅದು ಹೇಗೆ ಬರುತ್ತೆ ಅಂತಂದರೆ, ಮಷಿನ್ ಕಟಿಂಗಲ್ಲಿ ಮಾಡಿರುವಂತಹದ್ದಾದರೆ ಇದೇ ಥರದ್ದು ಫುಲ್ ಇದೇ ಥರದ್ದು ಪೂರ್ತಿಯಾಗಿ ಬರುವಂತಹದ್ದು. ಅದರಲ್ಲಿ ಇದೇ ಜಾಸ್ತಿ ಇರುತ್ತೆ. ನಾವು ಈ ಸಲ ಮಷಿನ್ನಲ್ಲಿ ಒಕ್ಕಿದ್ರಿಂದ ಇಷ್ಟು ಬಂದಿದೆ ನೋಡಿ, ಸಿಕ್ಕಾಪಟ್ಟೆ ಇದೆ. ಅದೇ ಕಾಣಿಸ್ಬೋದು, ರಾಶಿ ಹಾಕಿದ್ದೇನೆ ಒಂದು ಕಡೆ. ಸೊ 5 ಗಂಟೆ ಆಯಿತು. ಬೆಳಗ್ಗೆ ಒಂದು ಹೊತ್ತು ಮತ್ತು ಇವಾಗ ಒಂದು ತಾಸು ಮಾಡಿದ್ವಿ, ಪೂರ್ತಿ ಕ್ಲೀನ್ ಆಯಿತು ಕೆಲಸ. ಇವತ್ತಿನ ಕೆಲಸ ಮುಗೀತು ಒಟ್ಟು.
ಓಕೆ, ಇವಾಗ ವಾಪಸ್ ಇವತ್ತಿನ ವ್ಲಾಗ್ಗೆ ಬರೋಣ. ನಾನು ಈಗ ಯಲ್ಲಾಪುರ ತಲುಪಿದ್ದೀನಿ. ಯಲ್ಲಾಪುರದಲ್ಲಿ ಒಂದಷ್ಟು ಕೆಲಸಗಳಿತ್ತು, ಅದನ್ನೆಲ್ಲ ಮುಗಿಸ್ಕೊಳ್ಳುವಾಗ ಇಲ್ಲಿ ಸಿರ್ಸಿ ರೋಡಿಗೆ ಸಖತ್ತಾಗಿ ಹೂವಿನ ಗಿಡಗಳನ್ನೆಲ್ಲ ಹಾಕಿದ್ದಾರೆ. ತುಂಬಾ ಚೆನ್ನಾಗಿತ್ತು ಗಿಡಗಳು. ದಾಸವಾಳದ ಗಿಡ ಇರ್ಬೋದು, ಗುಲಾಬಿ ಗಿಡ ಇರ್ಬೋದು, ತುಂಬಾ ವೆರೈಟಿ ಗಿಡಗಳು ಬಂದಿದೆ. ಯಾರಿಗಾದ್ರೂ ತಗೋಬೇಕು ಅಂತ ಅನ್ಸುವಂತಹವ್ರು ತಗೊಳ್ಳಿ, ಯಾಕಂದ್ರೆ ಈಗ ಮಳೆಗಾಲ ಶುರು ಆಗ್ತಾ ಇರೋದ್ರಿಂದ ಹೂವಿನ ಗಿಡ ತಂದು ಮಾಡ್ಕೊಂಡ್ರೆ ಇವಾಗ ಚೆನ್ನಾಗ್ ಬದುಕುತ್ತೆ ಕೂಡ. ನಾನ್ ತಗೊಳ್ಳಿಲ್ಲ. ದಾಸವಾಳ ಗಿಡದ್ದೆಲ್ಲ ರೇಟ್ ಕೇಳ್ದೆ, ಎಲ್ಲ 100 ರೂಪಾಯಿ ಅಂತ ಹೇಳಿದ್ರು. ಸ್ವಲ್ಪ ಕಡಿಮೆ ಮಾಡ್ಕೊಡ್ತಿದ್ರೇನೋ ನಾನ್ ಕೇಳಿದ್ರೆ, ನಾನ್ ಕೇಳಲಿಲ್ಲ. ಎಲ್ಲ ನೋಡ್ಕೊಂಡ್ ಹಾಗೆ ವಾಪಸ್ ಬಸ್ಸಿಗೆ ಬರುವಾಗ ವೆದರ್ ಅಂತೂ ಸಖತ್ತಾಗಿತ್ತು.
ಸಾಕು, ಒಂದು ವಿಡಿಯೋ ಇದ್ದು ಅನ್ಕೊಂಡು ಏನ.
ನಾನು ಕುತ್ಕೊಂಡ್ಬಿಡ್ವಲ್ಲ.
ಹಾಗೆ ನಾನ್ ಜಸ್ಟ್ ಬಸ್ಸಿಂದ ಇಳಿಯುವಷ್ಟೊತ್ತಿಗೆ ಗಣಪ ಮಾವ ಅವರು ಬರ್ತಾ ಇದ್ರು ದಾರಿಲಿ.
ಹಾಂ.
ಬಾ, ಒಂದ್ ನಿನ್ನ ಮನೆ ತನಕ ಬಿಡ್ತೀನಿ, ಕರ್ಕೊಂಡ್ ಹೋಗ್ತೀನಿ ಬಾ ಅಂತಂದ್ರು ಬೈಕಲ್ಲಿ. ಸೊ ಬೈಕ್ ಹತ್ತಿದ್ದೆ. ಅವ್ರು ಹೇಳ್ತಾ ಇದ್ರು, ನಾನ್ ಬೀಳಿಸ್ದೆ ಕರ್ಕೊಂಡ್ ಹೋಗ್ತೀನಿ ನಿನ್ನ ಅಂತ. ನಾನ್ ಹೇಳ್ತಾ ಇದ್ದೆ, ಬೀಳಿಸಿದ್ರೆ ನೋಡಿ ನಾನ್ ವಿಡಿಯೋ ಮಾಡ್ತಾ ಇದ್ದೀನಿ, ಮತ್ತೆ ಎಲ್ರಿಗೂ ಹೇಳ್ಬಿಡ್ತೀನಿ ನೀವೇ ನಾನ್ ಬೀಳ್ಸಿದ್ದು ಅಂತ ಹೇಳ್ತಾ ಇದ್ದೆ ಅವ್ರ ಹತ್ರ. ಪಾಪ ಅವ್ರು ನನ್ನನ್ನ ಬೀಳಿಸ್ಬಾರ್ದು ಅಂತ ಘಟ್ಟದ ಮೇಲೆ ಬಿಟ್ಟು ಹೋದ್ರು. ಆದ್ರೂ ಅವ್ರ ಬೈಕ್ ಸ್ಕಿಡ್ ಆಯ್ತು. ಆಮೇಲೆ ಬೈಕ್ ಎತ್ಬಿಟ್ಟು ನಾನು ಮನೆ ಕಡೆ ಹೊರಟೆ.
ಜೈಂಗ್ అవుతుందా ಪರಕ್ಕನ ಜಾರಿ.
ಅಂತೂ ಛತ್ರಿ ಒದ್ದೆ ಮಾಡ್ದೇನೆ ಮನೆ ಹತ್ರ ಬರ್ತಾ ಇದ್ದೀನಿ ಈಗ. ಇವತ್ತೇನೋ ಮಳೆ ಬರಲಿಲ್ಲಪ್ಪ, ನನ್ನ ಯೋಗ ಚೆನ್ನಾಗಿತ್ತು ಅಂದ್ಕೊಳ್ತೀನಿ, ಮಳೆ ಬರಲಿಲ್ಲ. ಯಪ್ಪ, ಹೋಗುವಾಗಿಲ್ಲ ದಾರಿ. ಇಲ್ಲಿಂದ ಇಳಿದು ಈ ಹಳ್ಳ ದಾಟಿ ಆ ಕಡೆ ಗದ್ದೆ ದಾಟಿದ್ರೆ ನಮ್ಮ ಮನೆ ಬಂತು. ಇಷ್ಟೇ ದೂರ ಇರೋದು, ಆದರೆ ಈ ದಾರಿ ದಾಟಬೇಕಲ್ಲ. ನಮ್ಮ ಮನೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ತೋಟದ ಮಧ್ಯ, ಅದೇ ನಮ್ಮ ಮನೆ ನೋಡಿ.
ವೆದರ್ ಎಷ್ಟು ಚೆನ್ನಾಗಿದೆ ಇವತ್ತು.
ಸೊ ಬೆಳಗಿನ ವ್ಲಾಗ್ ಅನ್ನ ನೋಡಿದ್ರಿ. ಈಗ ಮಧ್ಯಾಹ್ನ ದಿನ ನಾನು ಮತ್ತೆ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಉಪ್ಪಿನಕಾಯಿ ಮಾಡ್ಕೊಳ್ಳೋಣ ಅಂತ ತಯಾರಿ ಮಾಡ್ಕೊಳ್ತಾ ಇದ್ದೆ. ತುಂಬಾ ಜನ ಹೇಳ್ತಾರೆ ಈ ಲಿಂಬು ಉಪ್ಪಿನಕಾಯಿ ತುಂಬಾ ದಿನ ಉಳಿಯೋದಿಲ್ಲ, ನಾವು ಮಾವಿನಕಾಯಿ ಉಪ್ಪಿನಕಾಯಿ ಆದ್ರೆ ಮಳೆಗಾಲಕ್ಕೆ ಸಾಕಾಗುವಷ್ಟು ಅಥವಾ ಒಂದ್ 6 ತಿಂಗಳು ಒಂದ್ ವರ್ಷಕ್ಕೆ ಸಾಕಾಗುವಷ್ಟು ಮಾಡಿ ಇಟ್ಕೋಬಹುದು, ಆದ್ರೆ ಲಿಂಬು ಉಪ್ಪಿನಕಾಯಿ ಉಳಿಯೋದಿಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ನಾವು ಮಾಡುವಂತಹ ವಿಧಾನದಿಂದ ಮಾಡ್ಕೊಂಡ್ರೆ 6 ತಿಂಗಳಲ್ಲ ಒಂದ್ ವರ್ಷ ಬೇಕಾದ್ರೂ ಈ ಉಪ್ಪಿನಕಾಯಿನ ಹೀಗೆ ಇಡ್ಬೋದು, ಕೆಡೋದಿಲ್ಲ ಇದು. ಬನ್ನಿ ಏನೇನ್ ಸಾಮಾನ್ ಬೇಕು ಅಂತ ಹೇಳ್ತೀನಿ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂತಹದ್ದಂದ್ರೆ ಬಿಳಿ ಸಾಸಿವೆ ಮತ್ತೆ ಒಣ ಚಿಟಮೆಣಸು. ಯಾವುದೇ ರೀತಿಯಲ್ಲೂ ಅದು ಹಸಿ ಇರಬಾರ್ದು, ಚೆನ್ನಾಗಿ ಬಿಸಿಲಿಗೆ ಒಣಗಿರ್ಬೇಕು. ಅದ್ರ ಜೊತೆಗೆ ಸ್ವಲ್ಪ ಮೆಂತೆ ಕಾಳು, ಹಾಗೆ ಪೆಪ್ಪರ್, ಬಿಳಿ ಪೆಪ್ಪರ್, ಇದನ್ನ ಬಳಸ್ಕೊಂಡು ನಾವು ಉಪ್ಪಿನಕಾಯಿ ಮಾಡ್ಬೋದು. ಒಂದಂತಂದ್ರೆ ಯಾವ್ದ್ರಲ್ಲೂ ಕೂಡ ಸ್ವಲ್ಪನೂ ಹಸಿ ಅಂಶ ಇರಬಾರ್ದು, ಚೆನ್ನಾಗಿ ಬಿಸಿಲಿಗೆ ಒಣಗಿಸಿ ಇಟ್ಕೊಂಡಿರ್ಬೇಕು. ನಾನೆಲ್ಲ ಬಿಸಿಲಿಗೆ ಒಂದ್ಸಲ ಒಣಗಿಸ್ಬಿಟ್ಟು ಆಮೇಲೆ ಮತ್ತೆ ಹುರಿದಿದ್ದೀನಿ. ಎಣ್ಣೆ ಹಾಕದೇನೆ ವಿತೌಟ್ ಆಯಿಲ್ ಇದನ್ನೆಲ್ಲ ಹುರಿದು ಸ್ವಲ್ಪ ಕೆಂಪಗಾಗ್ಬೇಕು ಇದು, ಅಷ್ಟು ಹುರ್ಕೊಂಡು ಅದನ್ನೆಲ್ಲ ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ನಾವೇನು ಲಿಂಬೆ ಹೋಳನ್ನ ಉಪ್ಪಿನಲ್ಲಿ ಹಾಕಿಟ್ಟಿರ್ತೀವಿ, ಅದನ್ನೆಲ್ಲ ಹಾಕಿ ಕಲಸ್ಬಿಟ್ಟು ಮೇಲಿಂದ ಸಾಸಿವೆ ಎಣ್ಣೆಯಲ್ಲಿ ಒಗ್ಗರಣೆ ಹಾಕೊಂಡ್ಬಿಟ್ರೆ ಇದು ತುಂಬಾ ದಿನ ಉಳಿಯುತ್ತೆ. ಮೇನ್ ಅಂತಂದ್ರೆ ಗಾಳಿ ಆಡದೆ ಇರೋ ತರ ಚೆನ್ನಾಗಿ ಟೈಟ್ ಆಗಿ ಕಟ್ಟಿ ಇಡ್ಬೇಕು. ಯಾವುದೇ ರೀತಿಯಲ್ಲೂ ಇದಕ್ಕೆ ಸ್ವಲ್ಪನೂ ತೇವಾಂಶ ತಾಗ್ಬಾರ್ದು. ಆ ರೀತಿ ಮಾಡ್ಕೊಳ್ಳೋದ್ರಿಂದ ಲಿಂಬು ಉಪ್ಪಿನಕಾಯಿ ವರ್ಷಗಟ್ಲೆ ಇಟ್ರು ಕೂಡ ಒಂಚೂರು ಹಾಳಾಗಲ್ಲ. ಬೇಕು ಅಂತಂದ್ರೆ ಹೇಳಿ, ನಾನು ಒಂದು ಎಕ್ಸ್ಟ್ರಾ ಅದಕ್ಕೆ ವಿಡಿಯೋವನ್ನ ಮಾಡ್ಬಿಟ್ಟು ಹಾಕ್ತೀನಿ. ಈ ಒಂದು ವಿಡಿಯೋದಲ್ಲಿ ಅಷ್ಟು ಕ್ಲಿಯರ್ ಆಗಿ ವಿಡಿಯೋ ಮಾಡೋದಕ್ಕೆ ನನಗೆ ಸಾಧ್ಯ ಆಗ್ಲಿಲ್ಲ, ಯಾಕಂದ್ರೆ ಕರೆಂಟ್ ಇರ್ಲಿಲ್ಲ ಸರಿಯಾಗಿ. ಹಾಗಾಗಿ ಬೇಕು ಅಂತಂದ್ರೆ ಹೇಳಿ, ನಾನು ನೆಕ್ಸ್ಟ್ ಯಾವ್ದಾದ್ರು ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಅದನ್ನೇ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಅಂದ್ರೆ ಜೀರಿಗೆ, ಮತ್ತೆ ಚಿಟ್ಟಮೆಣಸು, ಮೆಂತ್ಯ, ಬೋಳ್ಕಾಳು ಇಷ್ಟನ್ನ ಹಾಕೋದ್ರಿಂದ ಇಂಗಿನ ಒಗ್ಗರಣೆ ಹಾಕ್ಬೇಕು. ತುಂಬಾ ಇಂಗ್ ಬೇಕಾಗತ್ತೆ ಇದಕ್ಕೆ. ಅಷ್ಟು ಇಂಗನ್ನ ಹಾಕ್ಬಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿರತ್ತೆ, ಬಾಳ್ಕೆ ಕೂಡ ಬರುತ್ತೆ. ಮೇಲಿಂದ ಸಾಸಿವೆ ಎಣ್ಣೆನ ಒಗ್ಗರಣೆ ಹಾಕ್ಬೇಕು. ಸಾಸಿವೆ ಎಣ್ಣೆ ಇಲ್ಲ ಅಂತಂದ್ರೆ ಸನ್ಫ್ಲವರ್ ಆಯಿಲ್ ಕೂಡ ಯೂಸ್ ಮಾಡಬಹುದು. ನಾನು ಸಾಸಿವೆ ಎಣ್ಣೆನ ಹಾಕಿದ್ದು ತುಂಬಾ ಚೆನ್ನಾಗಿರತ್ತೆ. ಸೊ ನೀವು ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ಕೊಳ್ತಾ ನಾನು ಈ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಮತ್ತೊಂದು ವ್ಲಾಗ್ ನಲ್ಲಿ ಅಥವಾ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಮತ್ತೆ ಭೇಟಿ ಆಗ್ತೇನೆ. Thank you, thank you for watching.